ಕೊನೆಗೂ ಎಲ್ಲ ರೇಷನ್ ಕಾರ್ಡ್ ಬಂದ್, ಅನ್ನಭಾಗ್ಯ ಕೂಡ ಬಂದ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಹೌದು ವೀಕ್ಷಕರೇ, ಆಹಾರ ಸಚಿವರು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ರೇಷನ್ ಕಾರ್ಡ್ ಬಂದ್ ಆಗೋದು ಗ್ಯಾರಂಟಿ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಅಲ್ಲ ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟ್ ಜಮಾ ಮಾಡ್ತೀವಿ. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಗುಡ್ ನ್ಯೂಸ್ ಹಾಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಕರ್ನಾಟಕಕ್ಕೆ ಬಂದಿರೋ ಟಾಪ್ ಸುದ್ದಿಗಳ ಪಟ್ಟಿ, ಇವತ್ತಿನ ಪ್ರಮುಖ ಟಾಪ್ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳಲ್ಲಿ ಭಾರಿ ಮಳೆ, ಎಂಟು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಮತ್ತೆ ಯಾವ ಜಿಲ್ಲೆಗಳಿಗೆ ಶಾಲೆ ಕಾಲೇಜ್ ರಜೆ ಬೀಳಲಿದೆ ಎಲ್ಲ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ವಿಡಿಯೋ ಮಾತ್ರ ಮಿಸ್ ಮಾಡಲೇಬೇಡಿ, ಅದಕ್ಕಂದ್ರೆ ಇಂಥ ವಿಡಿಯೋ ನಿಮಗೆ ಬೇರೆ ಚಾನಲಲ್ಲಿ ನೋಡೋಕೆ ಸಿಗೋದಿಲ್ಲ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಜಿಯೋ ಸಿಮ್, ಏರ್ಟೆಲ್ ಸಿಮ್ ಹಾಗೆ ವೊಡಾಫೋನ್ ಸಿಮ್ ಇದ್ದವರಿಗೆ ಶಾಕ್. ಹೌದು, ಬೆಲೆಯಲ್ಲಿ ಭಾರಿ ಏರಿಕೆ. ಎಷ್ಟು ಬೆಲೆ ಏರಿಕೆಯಾಗಿದೆ? ರೀಚಾರ್ಜ್ ದರವನ್ನ ಪರಿಷ್ಕರಣೆ ಮಾಡಿದ ಕಂಪನಿಗಳು. ಜಿ ಎಸ್ ಟಿ ರೇಟಲ್ಲಿ ಕೂಡ ಇಳಿಕೆ ಮಾಡೋದಾಗಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇನ್ನೊಂದು ಕಡೆಗೆ ಶಕ್ತಿ ಯೋಜನೆ ಗೋಲ್ಡನ್ ಬುಕ್ಸ್ ಆಫ್ ರೆಕಾರ್ಡ್ ಅಲ್ಲಿ ಬಂದಿರುವಂಥದ್ದು. ನಮ್ಮ ಕರ್ನಾಟಕಕ್ಕೆ ಶಕ್ತಿ ಯೋಜನೆಗೆ ಭಾರಿ ಮೆಚ್ಚುಗೆ. ಗೋಲ್ಡನ್ ಬುಕ್ಸ್ ಆಫ್ ರೆಕಾರ್ಡ್ಸ್ ಅಲ್ಲಿ ಕರ್ನಾಟಕದ ಹೆಸರು ಬಂದಿರುವಂಥದ್ದು, ಅದರಲ್ಲಿ ಶಕ್ತಿ ಯೋಜನೆ ಹೆಸರು ಕೂಡ ಇಲ್ಲಿ ಬಂದಿರುವಂಥದ್ದು. ವೀಕ್ಷಕರೇ, ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ರೈಲಲ್ಲಿ ಸಂಚಾರ ಮಾಡೋರು, ರೈಲು ಪ್ರಯಾಣ ಮಾಡೋ ಪ್ರಯಾಣಿಕರಿಗೂ ಕಾದಿದೆ ಶಾಕ್. ಹೌದು, ಏನಪ್ಪ ಹೊಸ ನಿಯಮ ಅಂತ ಎಲ್ಲ ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಬಂದಿರೋ ಬಿಗ್ ಅಪ್ಡೇಟ್ ಏನಂತ ನೋಡೋಣ ವೀಕ್ಷಕರೇ. ಇವರೆಲ್ಲರ ರೇಷನ್ ಕಾರ್ಡ್ಗಳು ರದ್ದಾಗುವುದು ಗ್ಯಾರಂಟಿ. ಹೌದು ವೀಕ್ಷಕರೇ, ಎದಕ್ಕಂದ್ರೆ ಖುದ್ದು ಆಹಾರ ಸಚಿವರೇ ಈ ಒಂದು ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಕಾರ್ಡ್ ಇದ್ರೆ ಎ ಪಿ ಎಲ್ ಕಾರ್ಡ್ ಅಂತ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ Karnataka Media ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಅಪ್ಡೇಟ್, ಈ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋದಾಗಿ ಅಧಿವೇಶನ ಮುಗಿದ ಬಳಿಕ ಪಡಿತರ ಚೀಟಿ ರದ್ದು ಮಾಡೋದಾಗಿ ಘೋಷಣೆ ಮಾಡಲಾಗಿದೆ. ಹೌದು, ವಿಧಾನಮಂಡಲದ ಅಧಿವೇಶನ ಮುಗಿದ ತಕ್ಷಣ ಇವರೆಲ್ಲರ ಅಂದರೆ ಅನರ್ಹ ಬಿ ಪಿ ಎಲ್ ಚೀಟಿಗಳನ್ನು, ಹದಿಮೂರು ಲಕ್ಷ ಕಾರ್ಡುಗಳಿದ್ದಾವೆ ಅನರ್ಹ ಚೀಟಿಗಳು, ಅವರೆಲ್ಲರ ಕಾರ್ಡುಗಳನ್ನು ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂಗೆ ಪರಿಷ್ಕರಣೆ ಮಾಡಿ ಪ್ರಕ್ರಿಯೆ ಮಾಡಿ ಚೆಕ್ ಮಾಡಲು ಪ್ರಾರಂಭ ಮಾಡ್ತೀವಿ ಅಂತ ಆಹಾರ ಇಲಾಖೆ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಪ್ರಶ್ನೋತ್ತರ ಕಲಾಪದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಆಹಾರ ಸಚಿವರು, ಅಧಿವೇಶನ ಮುಗಿದ ನಂತರ ಬಿ ಪಿ ಎಲ್ ಪಡಿತರ ಚೀಟಿ ಪಡೆದಿರುವ ಅನರ್ಹರನ್ನ ಪತ್ತೆ ಮಾಡಿ ಅವರಿಗೆ ಎ ಪಿ ಎಲ್ ಕಾರ್ಡ್ ನೀಡಲು ಕ್ರಮ ಕೈಗೊಳ್ಳಲಾಗುವುದು. ಅನರ್ಹ ಪಡಿತರ ಚೀಟಿ ರದ್ದತಿ ನಂತರ ಹೊಸ ಪಡಿತರ ಚೀಟಿ ಕೂಡ ನೀಡ್ತೀವಿ. ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ದಾರೆ ನೋಡಿ, ಹೊಸ ಬಿ ಪಿ ಎಲ್ ಚೀಟಿಗೆ, ಅವ್ರಿಗೂ ಕೂಡ ಹೊಸ ಬಿ ಪಿ ಎಲ್ ಕಾರ್ಡ್ ವಿತರಣೆ ಮಾಡ್ತೀವಿ. ವೈದ್ಯಕೀಯ ತುರ್ತು ಸೇವೆಗೆ ಸಂಬಂಧಪಟ್ಟ ಬಿ ಪಿ ಎಲ್ ಚೀಟಿ ಕೊಡೋದಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿ ಪಿ ಎಲ್ ಕಾರ್ಡ್ ನೀಡಲು ಕೂಡ ಒಂದು ಹೊಸ ಪೋರ್ಟಲ್ ಆರಂಭ ಮಾಡ್ತೀವಿ. ಈ ಹಿಂದೆ ಹದಿನೈದು ಲಕ್ಷ ಜನರ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡಲು ಮುಂದಾದಾಗ ಗೊಂದಲ ಉಂಟಾಗಿತ್ತು. ಆದರೆ ಈ ಬಾರಿ ಆ ಎಲ್ಲ ಒಂದು ತೊಂದರೆಗಳನ್ನು ತೆಗೆದುಹಾಕಿ ಅನರ್ಹರ ಪಡಿತರ ಚೀಟಿಗಳನ್ನು ರದ್ದು ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನಿಮಗೆ ಏನಾದರೂ ಮೇ ತಿಂಗಳವರೆಗೂ ಹಣ ಬಂದಿದ್ದರೆ ಗುಡ್ ನ್ಯೂಸ್. ಹೌದು, ಈಗಾಗಲೇ ಮೇ ತಿಂಗಳ ಕಂತಿನ ಹಣ ನಿಮಗೂ ಕೂಡ ಬಂದಿದ್ದರೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ. ಅದಕ್ಕಂದ್ರೆ ಜೂನ್ ತಿಂಗಳ ಹಣ ಇನ್ನು ಎರಡು ದಿನದಲ್ಲಿ ನಿಮ್ಮ ಖಾತೆಗೆ ಬಂದು ಸೇರಲಿದೆ. ಹೌದು, ಇಪ್ಪತ್ನಾಲ್ಕನೇ ತಾರೀಕಿನ ಒಳಗೆ ನಿಮ್ಮ ಅಕೌಂಟ್ಗೆ ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ ಕೂಡ ಬಂದು ಜಮೆ ಆಗುತ್ತೆ. ಗ್ಯಾರಂಟಿ ಅಂದರೆ ಗ್ಯಾರಂಟಿ ಈ ಬಾರಿ. ಎದಕ್ಕಂದ್ರೆ ಖುದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾಹಿತಿ ಕೊಟ್ಟಿರುವಂಥದ್ದು, ಮೀಡಿಯಾಗಳ ಮುಂದೆ ಕೊಟ್ಟಿದ್ದಾರೆ ಮಾಹಿತಿ. ಏನಂತ ಕೊಟ್ಟಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಜೂನ್ ತಿಂಗಳ ಹಣ ಬಿಡುಗಡೆ ಮಾಡಿದ್ದಿಲ್ಲ, ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕಂತೆ ರಿಲೀಸ್ ಮಾಡಿದ್ದೇವೆ, ಅದು ನಾನು ಹೇಳಿದ್ದಿಲ್ಲ, ಈಗಾಗಲೇ ಮಾಡಿದ್ದೇವೆ ಅಂತಲೂ ಕೂಡ ಹೇಳಿದ್ದಾರೆ. ಹೀಗಾಗಿ ವೀಕ್ಷಕರೇ, ಎರಡು ಸಾವಿರ ರೂಪಾಯಿ ಹಣ ರಿಲೀಸ್ ಆಗಿದೆ. ಆದರೆ ಇಲ್ಲಿ ಕೆಲವೊಬ್ಬರಿಗೆ ಸ್ವಲ್ಪ ತಡವಾಗಿ ಬರ್ತಾ ಇದೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಒಳಗೆ ಬರುತ್ತೆ. ಆದರೆ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಇಪ್ಪತ್ತೆಂಟನೇ ತಾರೀಕಿಗೆ ರಾಜ್ಯಾದ್ಯಂತ ಗಣೇಶ ಚತುರ್ಥಿ ಒಳಗೆ ಗೃಹಲಕ್ಷ್ಮಿ ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಅಂದರೆ ಇಲ್ಲಿ ಜೂನ್ ತಿಂಗಳ ಹಣ ಇಪ್ಪತ್ತೈದನೇ ತಾರೀಕಿನ ಒಳಗೆ ಬರುತ್ತೆ. ಅದೇ ಇಪ್ಪತ್ತೇಳನೇ ತಾರೀಕಿಗೆ ಮತ್ತೆ ಎರಡು ಸಾವಿರ ರೂಪಾಯಿ ರಿಲೀಸ್ ಆಗುತ್ತೆ ಜುಲೈ ತಿಂಗಳದ್ದು. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಆದರೂ ಆಯಿತು ನಿಮಗೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಸದ್ಯಕ್ಕೆ ಎರಡು ಸಾವಿರ ಬಂದರೂ ಕೂಡ ಅದು ಜೂನ್ ತಿಂಗಳ ಹಣ ಇರುತ್ತೆ, ಜುಲೈ ತಿಂಗಳ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಆಗಸ್ಟ್ ತಿಂಗಳದ್ದು ಇನ್ನೂ ಮಾತೇ ಇಲ್ಲ, ಯಾಕಂದರೆ ಜುಲೈದ್ದೇ ರಿಲೀಸ್ ಆಗಿಲ್ಲ ಅಂದರೆ ಆಗಸ್ಟಲ್ಲಿ ರಿಲೀಸ್ ಆಗುತ್ತೆ ಹೇಳಿ. ಅದೇ ಥರ ನಿಮಗೆ ಮೇ ತಿಂಗಳ ಹಣ, ಮೇ ತಿಂಗಳವರೆಗೂ ಹಣ ಬಂದರೆ ನೀವು ಸೇಫ್. ಈಗ ನಿಮಗೆ ಎಷ್ಟು ಕಂತು ಹಣ ಬಂದಿಲ್ಲ ನೀವು ಕಮೆಂಟ್ ಮಾಡಿ, ಅದಕ್ಕೆ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ನಿಮಗೆ ಎಷ್ಟು ಹಣ ಯಾವಾಗ ಬರುತ್ತೆ ಅಂತ. ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಜಿ ಎಸ್ ಟಿ ಪ್ರಮಾಣ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗಲಿದೆ. ಹತ್ತು ಪರ್ಸೆಂಟ್ವರೆಗೂ ಇಳಿಕೆ ಮಾಡಲು ಕೇಂದ್ರ ಸರ್ಕಾರ ದೀಪಾವಳಿ ಹಬ್ಬದ ಹೊತ್ತಿಗೆ ಒಂದು ಸಿಹಿ ಸುದ್ದಿ ಕೊಡಲಿದೆ ಅಂತ ಹೇಳ್ಬೋದು. ಹೌದು, ಹೊಸ ಒಂದು ಜಿ ಎಸ್ ಟಿ ಪದ್ಧತಿಯಿಂದಾಗಿ ಮೊಬೈಲ್ ಫೋನ್, ಕಂಪ್ಯೂಟರ್ ಸೇರಿ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಬೆಲೆಯಲ್ಲಿ ಇಳಿಕೆ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಎಲೆಕ್ಟ್ರಾನಿಕ್ ವಸ್ತುಗಳು, ವಾಷಿಂಗ್ ಮಷೀನು, ಕಂಪ್ಯೂಟರು ಮತ್ತು ಮೊಬೈಲ್ ಫೋನ್ಸು ಮತ್ತು ಕೀಪ್ಯಾಡ್ ಮೊಬೈಲ್ ಫೋನ್ಸ್ ಆಗಿರ್ಬೋದು, ಮತ್ತು ಒಂದು ಸೆಲ್ ಫೋನ್ ಡಿವೈಸ್ಗೆ ಸೇರಿದಂಥ ಒಂದು ಉಪಕರಣಗಳ ಬೆಲೆಯಲ್ಲಿ ಇಳಿಕೆ ಆಗಬಹುದು. ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಇದೆ ಇದಕ್ಕೆ, ಇದನ್ನು ಹದಿನೆಂಟು ಪರ್ಸೆಂಟ್ಗೆ ಕೇಂದ್ರ ಸರ್ಕಾರ ಇಳಿಕೆ ಮಾಡಲು ಇಲ್ಲಿ ಪ್ಲ್ಯಾನಿಂಗನ್ನು ಮಾಡಿರುವಂಥದ್ದು. ಆದರೆ ಇನ್ನೊಂದು ಕಡೆಗೆ ಹೊಲಿಗೆ ಯಂತ್ರ, ಸೈಕಲ್ಲು, ಕುಕ್ಕರು ಮತ್ತು ಲಸಿಕೆ, ಕೃಷಿ ಉಪಕರಣಗಳು ಇವೆಲ್ಲವೂ ಕೂಡ ಐದು ಪರ್ಸೆಂಟ್ಗೆ ಇಳಿಕೆ ಆಗಲಿದೆ. ಹನ್ನೆರಡು ಪರ್ಸೆಂಟ್ ಇದ್ದದನ್ನು ಐದು ಪರ್ಸೆಂಟ್ಗೆ ಮಾಡಲಿದ್ದಾರಂತೆ. ಅಂದರೆ ಮತ್ತೆ ಏಳು ಪರ್ಸೆಂಟ್ ಇಲ್ಲಿ ಇಳಿಕೆ ಆಗುತ್ತೆ. ಮತ್ತು ದಿನ ಬಳಕೆ ವಸ್ತುಗಳ ಮೇಲೆ, ಅಂದರೆ ಅನಿವಾರ್ಯ ವಸ್ತುಗಳ ಮೇಲೆ ಯಾವುದೇ ರೀತಿ ಟ್ಯಾಕ್ಸನ್ನು ಹಾಕೋದಿಲ್ಲ, ಯಾವುದೇ ರೀತಿ ಒಂದು ಜೀರೋ ಪರ್ಸೆಂಟ್ ಅಂತ ಹೇಳ್ಬೋದು ಅದಕ್ಕೆಲ್ಲ. ಆದರೆ ಇಲ್ಲಿ ತಂಬಾಕು, ಸಿಗರೇಟು, ಡ್ರಿಂಕ್ಸ್, ಮದ್ಯಪಾನಕ್ಕೆ ಎಲ್ಲದಕ್ಕೂ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನು ಒಂದಲ್ಲ ಎರಡಲ್ಲ ನಲವತ್ತು ಪರ್ಸೆಂಟ್ಗೆ ಮಾಡಲಿದ್ದಾರೆ ಕೇಂದ್ರ ಸರ್ಕಾರ. ಹನ್ನೆರಡು ಪರ್ಸೆಂಟ್ ತೆರಿಗೆ ಹೊರೆ ಹೆಚ್ಚು ಮಾಡಲಿದ್ದಾರೆ. ಶ್ರೀಮಂತರಿಗೆ ಮತ್ತಷ್ಟು ತೆರಿಗೆ ಹೊರೆ ಮಾಡಲು ಮೋದಿ ಸರ್ಕಾರ ಮುಂದಾಗಿದೆ. ಇಪ್ಪತ್ತೆಂಟು ಪರ್ಸೆಂಟ್ ಐಷಾರಾಮಿ ಲಕ್ಸರೀಸ್ ಗೂಡ್ಸ್ಗೆ ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಲು ಮುಂದಾಗಿದ್ದಾರೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಮಳೆ ಪ್ರಮಾಣ ಜಾಸ್ತಿ ಆಗಿದೆ ನಮ್ಮ ಕರ್ನಾಟಕದ ಮೂರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್, ಆರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಉಳಿದ ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್. ಮೊದಲಿಗೆ ಹೇಳೋದಾದರೆ ಯಾವ ಜಿಲ್ಲೆಗಳಿಗೆ ರೆಡ್ ಅಲರ್ಟ್? ಬೆಳಗಾವಿ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಗದಗ, ಧಾರವಾಡ, ಹಾವೇರಿ, ಶಿವಮೊಗ್ಗ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಹಾಗೆ ಕೊಡಗು ಈ ಜಿಲ್ಲೆಗೂ ಕೂಡ ಅಲರ್ಟ್ ಅಂತಲೇ ಹೇಳ್ಬೋದು, ಹೆಚ್ಚು ಮಳೆ ಆಗಲಿದೆ. ಇನ್ನು ಬೆಂಗಳೂರು ನಗರ, ಗ್ರಾಮಾಂತರ, ಮೈಸೂರು, ಮಂಡ್ಯ, ರಾಮನಗರ, ತುಮಕೂರು ಸೇರಿದಂತೆ ಎಲ್ಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ಗಾಳಿ ವೇಗ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಇರಲಿದ್ದು ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ಕೂಡ ನೀಡಲಾಗಿದೆ. ಮತ್ತೆ ವೀಕ್ಷಕರೇ, ರೆಡ್ ಅಲರ್ಟ್ ಇರುವ ಜಿಲ್ಲೆಗಳಲ್ಲಿ ಮೂರು ಜಿಲ್ಲೆಗಳಲ್ಲಿ ಶಾಲೆ ಕಾಲೇಜುಗಳಿಗೆ ಮತ್ತೆ ರಜೆ ಬೀಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ನಿಮ್ಮ ಒಂದು ಊರಲ್ಲೂ ಕೂಡ ಏನಾದರೂ ಹೆಚ್ಚು ಮಳೆ ಇದ್ದರೆ, ಮನೆ ಬಿಟ್ಟು ಹೊರಗಡೆ ಹೋಗಲಾರದ ಪರಿಸ್ಥಿತಿ ಇದ್ದರೆ, ನಿಮ್ಮ ಮನೆಯಲ್ಲಿ ಶಾಲೆಗೆ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳಿದ್ದರೆ ಒಮ್ಮೆ ಬಾರಿ ಶಾಲೆಗೆ ಕರೆ ಮಾಡಿ ಕೇಳಿ, ಶಾಲೆ ಇದೆಯೋ ಇಲ್ವೋ. ಅಂದರೆ ಆಯಾ ತಾಲೂಕುಗಳ ಮೇಲೆ ಬಿಟ್ಟಿರುತ್ತೆ. ಈಗ ಒಂದು ಜಿಲ್ಲೆ ಹೆಸರು ಹೇಳಿದರೆ ಅಲ್ಲಿ ಕೆಲವೊಂದು ತಾಲೂಕುಗಳಲ್ಲಿ ರಜೆ ಇರುತ್ತೆ, ಆದರೆ ಜಿಲ್ಲೆಯಲ್ಲಿ ರಜೆ ಇರೋದಿಲ್ಲ. ಹೀಗಾಗಿ ಶಾಲೆಗೆ ಹೋಗೋ ಮುಂಚೆ ಒಮ್ಮೆ ಬಾರಿ ಶಾಲೆಗೆ ಭೇಟಿ ಶಾಲೆಗೆ ಕರೆ ಮಾಡಿ ಕೇಳಿ. ಮತ್ತು ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಈ ಒಂದು ಸುದ್ದಿ ಕೇಳಿದರೆ ನಮ್ಮ ಕರ್ನಾಟಕದ ಜನರಿಗೆ ಒಂದು ತುಂಬ ಖುಷಿಯಾಗುತ್ತೆ. ಎದಕ್ಕಂದರೆ ಶಕ್ತಿ ಯೋಜನೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಈಗಾಗಲೇ ಎಲ್ಲ ಕಡೆಗೂ ಕೂಡ ಸದ್ದು ಮಾಡಿದೆ. ನಮ್ಮ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಗೆ ಒಂದು ಹೊಸ ಗೌರವ. ಐದುನೂರು ಕೋಟಿ ಮಹಿಳೆಯರಿಂದ ಯಾನವಾಗಿದೆ. ಗೋಲ್ಡನ್ ಬುಕ್ ದಾಖಲೆಗೆ ಶಕ್ತಿ ಸ್ಕೀಮ್ ಹೆಸರು ಬಂದಿದೆ. ಹೌದು, ನಮ್ಮ ರಾಜ್ಯ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಮಹಿಳೆಯರು ಬಸ್ನಲ್ಲಿ ಕರ್ನಾಟಕ ರಾಜ್ಯದಂತ ಪ್ರಯಾಣ ಮಾಡಬಹುದು. ಗೋಲ್ಡನ್ ಬುಕ್ಸ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಇದನ್ನು ಬರೆಯಲಾಗಿದೆ. ಅಂದರೆ ಕರ್ನಾಟಕದ ಶಕ್ತಿ ಯೋಜನೆ ಗೋಲ್ಡನ್ ಬುಕ್ಸ್ ಆಫ್ ರೆಕಾರ್ಡ್ಸಲ್ಲಿ ಬಂದಿರುವಂಥದ್ದು. ಶಕ್ತಿ ಯೋಜನೆ ಐದುನೂರು ಕೋಟಿ ಉಚಿತ ಟಿಕೆಟ್ ಪಡೆದು ಪ್ರಯಾಣ ಮಾಡಿದ ಹಿನ್ನೆಲೆ ಇದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ದಾಖಲಾಗಿದೆ. ವೀಕ್ಷಕರೇ, ಈ ಥರ ಯಾವುದೂ ಕೂಡ ಬಂದಿಲ್ಲ, ನಮ್ಮ ಕರ್ನಾಟಕ ಹೆಸರು ಬಂದಿದೆ ಅದರಲ್ಲಿ. ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನಪ್ಪ ಅಂದರೆ, ಜಿಯೋ ಕಂಪನಿಯವರು ತಮ್ಮ ಒಂದು ರೇಟನ್ನು ಏರಿಕೆ ಮಾಡಿದ್ದಾರೆ. ಈಗಾಗಲೇ ಏರ್ಟೆಲ್, ವಡಾಫೋನ್ ಅವರು ಕೂಡ ತಮ್ಮ ಒಂದು ಪ್ಲ್ಯಾನನ್ನು ಎರಡು ನೂರ ನಲವತ್ತೊಂಬತ್ತು ರೂಪಾಯಿ ಇದ್ದಿದ್ದನ್ನು ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದರು. ಆದರೆ ಜಿಯೋ ಕಂಪನಿಯವರು, ಜಿಯೋ ಸಿಮ್ನವರು ಈ ಒಂದು ಮಾ ಇದನ್ನು ಏರಿಕೆ ಮಾಡಿದ್ದಿಲ್ಲ. ಆದರೆ ಈಗ ಇಪ್ಪತ್ತು ಪರ್ಸೆಂಟ್ ಪ್ಯಾಕ್ಗಳ ಬೆಲೆಯಲ್ಲಿ ಏರಿಕೆ ಮಾಡಲಾಗಿದೆ. ಹೌದು, ಪ್ರತಿದಿನ ಒಂದು ಜಿ ಬಿ ಡೇಟಾ ನೀಡುತ್ತಿದ್ದ ಪ್ರೀಪೇಯ್ಡ್ ಪ್ಲ್ಯಾನ್ಗಳನ್ನು ಜಿಯೋ ಕಂಪನಿ ರದ್ದು ಮಾಡಿಬಿಟ್ಟಿದೆ. ಹೌದು, ಒಂದು ಜಿ ಬಿ ಡೇಟಾ ಕೊಡ್ತಾ ಇದ್ದ ಪ್ಲ್ಯಾನ್ಗಳನ್ನು ಈಗ ತೆಗೆದು ಹಾಕಲಾಗಿದೆ. ಎರಡು ನೂರ ಒಂಬತ್ತು ರೂಪಾಯಿ ರೇಟ್ ಇತ್ತದು, ತುಂಬ ಜನ ರಿಚಾರ್ಜ್ ಮಾಡಿಸಿದ್ರು ಅದನ್ನು ಅದನ್ನು ತೆಗೆದು ಹಾಕಲಾಗಿದೆ ಈಗ.
ಈಗ ಇಪ್ಪತ್ತೆಂಟು ದಿನಗಳ pack two forty nine rupees ಇದ್ದದನ್ನು two ninety nine rupees ಮಾಡಿದ್ದಾರೆ. ಅಂದರೆ ಎರಡು ನೂರ ನಲವತ್ತೊಂಬತ್ತು ಬದಲಾಗಿ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ, ಐವತ್ತು ರೂಪಾಯಿ ರೇಟಲ್ಲಿ ಏರಿಕೆಯಲ್ಲಿ ಮಾಡಲಾಗಿದೆ. ಹತ್ತರಿಂದ ಇಪ್ಪತ್ತು ಪರ್ಸೆಂಟಷ್ಟು ಬೆಲೆಯನ್ನು ಏರಿಕೆ ಮಾಡಲಾಗಿದೆ ವೀಕ್ಷಕರೇ. ಮತ್ತಿನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದರೆ, ಬಾಲ್ಯ ನಿಶ್ಚಿತಾರ್ಥಕ್ಕೆ ಜೈಲು ಶಿಕ್ಷೆ, ಒಂದು ಲಕ್ಷ ರೂಪಾಯಿ ದಂಡ. ಕಠಿಣ ಕಾನೂನು ರೂಪಿಸಿದೆ ಕರ್ನಾಟಕ ಸರ್ಕಾರ. ದೇವದಾಸಿ ಪದ್ಧತಿ ನಿಷೇಧಕ್ಕೆ ವಿಧೇಯಕವು ಪಾಸಾಗಿದೆ. ನಮ್ಮ ರಾಜ್ಯದಲ್ಲಿ ಬಾಲ್ಯ ವಿವಾಹವನ್ನು ಸಂಪೂರ್ಣ ನಿಷೇಧಿಸುವ ಉದ್ದೇಶದೊಂದಿಗೆ ಮತ್ತಷ್ಟು ಕಠಿಣ ನಿಯಮಗಳನ್ನೊಳಗೊಂಡ ಬಾಲ್ಯ ವಿವಾಹ ನಿಷೇಧ ತಿದ್ದುಪಡಿ ವಿಧೇಯಕವನ್ನು ಸೋಮವಾರ ಅಂಗೀಕರಿಸಲಾಗಿದೆ. ವಿಧೇಯಕ ಮಂಡಿಸಿದ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪ್ರಕಾರವೇ ಒಂದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಬಾಲ್ಯ ವಿವಾಹ ಪ್ರಕರಣಗಳು ಪತ್ತೆಯಾಗಿವೆ. ಆ ಪೈಕಿ ಒಂದು ಸಾವಿರದ ಎರಡುನೂರ ಅರವತ್ತು ಪ್ರಕರಣಗಳನ್ನು ತಡೆಯಲಾಗಿದೆ. ಕಠಿಣ ಕಾನೂನಿದ್ದರೂ ಕೂಡ ಮುನ್ನೂರ ಅರವತ್ತೊಂಬತ್ತು ಬಾಲ್ಯ ವಿವಾಹಗಳು ನಡೆದಿವೆ ಅಂತ ಇಲ್ಲಿ ಹೇಳಲಾಗಿದ್ದು, ಇನ್ನು ಮುಂದೆ ಬಾಲ್ಯ ನಿಶ್ಚಿತಾರ್ಥಕ್ಕೆ ಜೈಲು ಶಿಕ್ಷೆ, ಒಂದು ಲಕ್ಷ ರೂಪಾಯಿ ದಂಡ ಅಂತ ಘೋಷಣೆ ಮಾಡಲಾಗಿದೆ. ಬನ್ನಿ ಈಗ ಮತ್ತೊಂದು ಬಿಗ್ ಅಪ್ಡೇಟ್. ರೈಲಿನಲ್ಲಿ ಪ್ರಯಾಣ ಮಾಡೋರ್ಗೂ ಕೂಡ ಹೊಸ ನಿಯಮ. ಲಗೇಜ್ಗೆ ಕೊಡಬೇಕು ಇನ್ಮೇಲೆ ನೀವು ಕೂಡ ದುಡ್ಡು. ವಿಮಾನ ನಿಲ್ದಾಣಗಳಂತೆ ರೈಲು ನಿಲ್ದಾಣಗಳಲ್ಲಿ ಬ್ಯಾಗ್ಗಳ ತೂಕ ಮಾಡಲಾಗುತ್ತದೆ. ಪ್ರತಿ ಕೋಚ್ಗೆ ಬ್ಯಾಗೇಜ್ ನಿಯಮಗಳನ್ನು ಈಗಾಗಲೇ ಭಾರತೀಯ ರೈಲ್ವೆ ದೊಡ್ಡ ಬದಲಾವಣೆಯನ್ನು ತರಲು ಮುಂದಾಗಿದೆ ವೀಕ್ಷಕರೇ. ಹೌದು, ಮೊದಲ ಎ ಸಿಯಲ್ಲಿ ಎಪ್ಪತ್ತು ಕೆ ಜಿವರೆಗೂ ತಗೊಂಡು ಹೋಗ್ಬೋದು ಲಗೇಜ್ ತೂಕ. ಎರಡನೇ ಎ ಸಿಯಲ್ಲಿ ಐವತ್ತು ಕೆ ಜಿವರೆಗೂ ತೂಕವನ್ನು ತಗೊಂಡು ಹೋಗ್ಬೋದು. ಮೂರನೇ ಎ ಸಿ ನಲವತ್ತು ಕೆ ಜಿವರೆಗೂ, ಸ್ಲೀಪರ್ ಕ್ಲಾಸ್ ನಲವತ್ತು ಕೆ ಜಿವರೆಗೂ, ಸಾಮಾನ್ಯ ಮತ್ತು ಎರಡನೇ ಸಿಟ್ಟಿಂಗ್ ಅಂದರೆ ಕುಳಿತುಕೊಂಡು ಹೋಗುವ ಬೋಗಿಗಳಲ್ಲಿ ಮೂವತ್ತೈದು ಕೆ ಜಿವರೆಗೂ ಲಗೇಜನ್ನು ತಗೊಂಡು ಹೋಗ್ಬೋದು. ಪ್ರಯಾಣಿಕರು ಬುಕ್ಕಿಂಗ್ ಮಾಡದೆ ಮಿತಿಗಿಂತ ಹತ್ತು ಕೆ ಜಿವರೆಗೂ ಹೆಚ್ಚು ಸಾಗಿಸಲು ಅವಕಾಶವಿರುತ್ತದೆ. ಆದರೆ ಲಗೇಜ್ ಅದನ್ನು ಮೀರಿದರೆ ಅವರು ಅದನ್ನು ನಿಲ್ದಾಣದ ಕೌಂಟರ್ಗಳಲ್ಲಿ ಲಗೇಜ್ ಎಂದು ಬುಕ್ ಮಾಡಿ ಇದಕ್ಕೆ ಟಿಕೆಟನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಲಾಗಿದೆ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಗಳನ್ನು ಮತ್ತೊಮ್ಮೆ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀವಿ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.